Hi guys, ನಮಸ್ತೆ, welcome back to my channel. ನಾವಿವತ್ತು ಎಲ್ಲರೂ ಒಂದು function ಇದೆ, ಒಂದು ಮದುವೆ ಇತ್ತು, ಅಲ್ಲಿ ಹೋಗ್ತಾ ಇದ್ದೀವಿ ಸಂತೆ ಮರಳಿಗೆ. ಹ್ಞೂ ಬನ್ನಿ ನೋಡೋಣ ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ಫಸ್ಟ್ ಟೈಮ್ ನಾನು ಪಾಪುನ ಕರ್ಕೊಂಡು ಒಂದು ಮದುವೆಗೆ ಹೋಗ್ತಾ ಇರೋದು. ಯಾವ ಥರ ಹ್ಯಾಂಡಲ್ ಮಾಡ್ತೀನೋ ಗೊತ್ತಿಲ್ಲ ನನಗೆ, ನೋಡಬೇಕು ಹೆಂಗೆ ಹೆಂಗೆ ಆಗುತ್ತೆ. ಇವನು ಅಷ್ಟಾಗಿ ಗಲಾಟೆ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನು ಮಾಡ್ತಾನೆ ಅಂತ. ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ನಾವು ಹೋಗಿ ಚೌಟ್ರಿ ತಲುಪೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಕಾಶಿ ಯಾತ್ರೆ ಕರ್ಕೊಂಡೋಗಿದ್ರು. ನಾವು ಆಲ್ರೆಡಿ ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಹೋಗಿದ ತಕ್ಷಣ ನಾವು ತಿಂಡಿಗೆ ಹೋದ್ವಿ.
ವಾದ್ಯ, ಡೋಲು ಎಲ್ಲ ಓಯ್,
ಸೌಂಡ್ ಕೇಳಿಸ್ಬಿಟ್ಟು ಒಂಥರ ಆಶ್ಚರ್ಯವಾಗಿ ನೋಡ್ತಾ ಇದ್ದ, ನಾವು ಎಲ್ಲೆಲ್ಲೋ ಬಂದ್ಬಿಟ್ಟಿದ್ದೀವಿ ಅನ್ನೋ ಥರ.
ಏನ್ ಸೌಂಡು?
ಆ ಸೌಂಡ್ಗೆ ಕೈಯೆಲ್ಲ ಕುಣಿಸ್ತಿದ್ದ. ಆ ಕಡೆ ಈ ಕಡೆ ಎಲ್ಲ ನೋಡ್ತಿದ್ವಿ, ಏನು ಇಷ್ಟೊಂದು ಜನ ಇದ್ದಾರಲ್ಲ ಅಂತ. ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ಅವ್ನಿಗೆ ಈ ಥರ ಕರ್ಕೊಂಡು ಹೋಗಿರೋದು ನಾವು.
ಆ ಓಯ್, ಯಾರು ಅಳ್ತಾ ಇರೋದು? ಹಾಯ್, ಯಾಕೆ ಅಳ್ತಿರೋದು? ಅಳ್ತಿದ್ದ? ಅಳ್ತಾ ಇದ್ದ ಇಲ್ವಾ? ಜಾಣ. ತಿಂಡಿ ತಿಂದ?
ಸೊ ತಿಂಡಿಗೆ ಹೋದ್ವಿ. ಅವನು ಫುಲ್ಲು <laughs> ಕುತ್ಕೊಂಡು ಮೇಲೆಲ್ಲ ನೋಡೋಕೆ ಶುರು ಮಾಡಿಬಿಟ್ಟ. ಮೇಲ್ಗಡೆ ಎಲ್ಲ ಲೈಟೆಲ್ಲ ಹಾಕಿತ್ತಲ್ಲ, ಹಾಗಾಗಿ ಇದೇನಿದು ಅನ್ನೋ ಥರ. ಇವಾಗ ಎಲ್ಲ ಅವನಿಗೆ ಇವತ್ತು ಹೊಸ್ದಾಗಿ ನೋಡ್ತಾ ಇದ್ದ ಅದೆಲ್ಲನೂ. ಅದಕ್ಕೆ ಲೈಟಿಂಗ್ಸ್ ಎಲ್ಲ ಇತ್ತಲ್ಲ ಮೇಲ್ಗಡೆ, ಅದೆಲ್ಲ ಮೇಲೆ ನೋಡ್ಕೊಂಡು ಕೂತಿದ್ದ. ಕರೆದ್ರೂ <laughs> ತಿರುಗೂ ನೋಡ್ತಾ ಇರಲಿಲ್ಲ, ಆರಾಮಾಗಿ ನೋಡ್ಕೊಂಡು ಬರ್ತಾ ಇದ್ದ. ತಿಂಡಿ ಎಲ್ಲ ತಿನ್ಕೊಂಡು ಬಂದ್ವಿ ಕೂತ್ಕೊಂಡ್ವಿ ಎಲ್ಲನೂ. ಅವನು ಡೋಲ್ ಸೌಂಡ್ ಎಲ್ಲ ಕೇಳಿಸ್ತಿತ್ತಲ್ಲ, ಆ ಖುಷಿಗೆ ಅದನ್ನ ನೋಡಬೇಕು ಅನ್ನೋ ಖುಷಿಗೆ ಅವ್ನು ಸರಿಯಾಗಿ ತಿಂಡಿನೂ ತಿನ್ನಲಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ತಿನ್ಕೊಂಡು ಅಳಕ್ಕೆ ಶುರು ಮಾಡ್ಬಿಟ್ಟ, ಹೋಗ್ಬೇಕು ಹೋಗ್ಬೇಕು ಅಂತ ಕೈ ತೋರಿಸೋದಕ್ಕೆ ಶುರು ಮಾಡ್ಬಿಟ್ಟ.
ಗುರಾಯಿಸು ಒಳಗೆ ಗುರಾಯಿಸ್ ಬಿಡವ.
ಆಮೇಲೆ ದೊಡ್ಡಪ್ಪನ ಕರ್ಕೊಂಡು ಹೋದ್ರು. ಅಲ್ಲೆಲ್ಲ ನಿಂತು ಕೂತಿದ್ದು ಓಡಾಡ್ಕೊಂಡು ಅದೆಲ್ಲ ನೋಡ್ಕೊಂಡು ಬಂದ. ಆಮೇಲೆ ಅಲ್ಲಿ ಕೂರ್ಸ್ಕೊಂಡು ಕೂತಿದ್ದ. ಸುಮ್ಮನೆ ಒಂದ್ಸಲ ಗುರಾಯಿಸು ಅಂತ ಹೇಳ್ದೆ ಅಷ್ಟೇ, ಅಲ್ಲಿ ಸುತ್ತ ಕೂತಿರೋರು ಒಂದ್ ಕಡೆಯಿಂದ ಎಲ್ಲರಿಗೂ ಗುರಾಯಿಸ್ಕೊಂಡು ಬಂದ ಅವನು.
ನಾನೇ ಗುರಾಯಿಸ್ತೀಯಾ?
ಆಮೇಲೆ ಸರಿ ತಿಂಡಿ ತಿಂದಿರ್ಲಿಲ್ವಲ್ಲ ಅಂದ್ಬಿಟ್ಟು ಒಂದು ಬಾಳೆಹಣ್ಣು ತಗೊಬಂದು ತಿನ್ನಿಸ್ದೆ.
ಗುರಾಯಿಸಿಯ ಗುರಾಯಿಸಿಯ ಅಲ್ಲಿ. ಇಲ್ಲಿ ಪಾಪು ಇಲ್ಲಿ.
ತಿಂದ ಅವಾಗ ಒಂದು ಸ್ವಲ್ಪ ಕಂಫರ್ಟ್ ಆಗ್ತಾ ಬಂದ. ಮಧ್ಯೆ ಮಧ್ಯೆ ಕರ್ಕೊಂಡೋಗಿ ಅಲ್ಲಿ ರೂಮಲ್ಲಿ ಕರ್ಕೊಂಡೋಗ್ಬಿಟ್ಟು ಫೀಡ್ ಮಾಡ್ಕೊಂಡು ಕರ್ಕೊಂಬರ್ತೀವಿ. ಅವಾಗ ಸ್ವಲ್ಪ ಸ್ವಲ್ಪ ಅವ್ನು ಏನು ಜಾಸ್ತಿ ಕುಡಿಯಲ್ಲ, ಆದರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಫೀಡ್ ಮಾಡಿದ್ರು ಅವನು ಸ್ವಲ್ಪ ಕಂಫರ್ಟ್ ಆಗ್ತಾನೆ. ಬೆಳಿಗ್ಗೆ ನಿದ್ದೆ ಇರಲಿಲ್ಲ ಪಾಪ ಅವನಿಗೆ, ಬೇಗನೆ ಎಬ್ಸಿಲ್ಲ. ಎದ್ಬಿಟ್ಟಿದ್ನಲ್ಲ ಇವಾಗ ಮಕ್ಕಳಿಗೆ ಎಬ್ಸಿದ್ವಿ, ಎಬ್ಸೋದು ಬೇಡ ಏನಕ್ಕೆ ಅಂತ ನಾವು ಎಬ್ಸಿರ್ಲಿಲ್ಲ.
ಅಲ್ಲ, ಅಣ್ಣ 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 ಅಣ್ಣ, ಏ Punarva, ಅಣ್ಣ ಅಣ್ಣ.
ಅಷ್ಟರಲ್ಲಿ ಅಣ್ಣ ಬಂದು ಎದ್ದ ಎದ್ದಿದ ತಕ್ಷಣ ನಾವು ಎಂಟು ಕಾಲು ಮನೆ ಬಿಡೋಕೆ ರೆಡಿ ಮಾಡ್ಕೊಂಡಿದ್ವಿ. ಏಳು ಮುಕ್ಕಾಲ್ಗೆ ಎದ್ದ.
ಇಲ್ಲ, ಅಣ್ಣ ಅಣ್ಣ ಗುರಾಯಿಸು ಅಣ್ಣಂಗೆ.
ಎದ್ದಿದ ತಕ್ಷಣ ಅವನ್ನ ಸ್ನಾನ ಕರ್ಕೊಂಡೋಗಿ ರೆಡಿ ಮಾಡಿ ಅವನು ಕಟ್ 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 ಆಮೇಲೆ ರೆಡಿ ಆಗಿ
ಸಾಕು ಸಾಕು ಸಾಕು.
ಬಿಡ್ತಾ ಇಲ್ಲ ಅವನು.
ನಿದ್ದೆ ಮಾಡ್ಸೋಣ ಮಲಗ್ಸೋಣ ಅವ್ನು ಕರ್ಕೊಂಬಂದ್ರೆ ನಿದ್ದೆ ಬಂದ್ಬಿಟ್ಟಿದೆ, ಆದ್ರೂ ಮಲ್ಕೊಂತಿಲ್ಲ. ಅಯ್ಯೋ ಏನ್ ಆವಾಜ್ ನಿಂದು? ಯಾರಮ್ಮ ಜೋಲಿ ಮಾಡಲ್ಲಮ್ಮ ನೀನು? ಅಮ್ಮ ಬಾ, ಪಾಚಿ ಮಾಡಲ್ವ ನೀನು? ಹಾ, ಆಚೆ ಹೋಗೋಣ ಹೋಗೋಣ, ಮನೆಗೆ ಹೋಗೋಣ, ಮನೆ. ಹ್ಮ್.
ಸೊ ಅಲ್ಲಿಂದ ನಾವು ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಚೌಟ್ರಿಯಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇಲ್ಲಿ ಮನೆ. ಅಲ್ಲಿಗೆ ಬಂದ್ವಿ. ಮಧ್ಯಾಹ್ನ ಎಷ್ಟು ಒಂದು ಗಂಟೆ, ಒಂದು ಗಂಟೆ ಒಂದೂವರೆಗೆಲ್ಲ ಊಟ ಆಯಿತು. ಪಾಪುಗೆ ನಾನು ಅಲ್ಲಿನ ಚೌಟ್ರಿನಲ್ಲೇನು ಊಟ ಮಾಡ್ಸೋಕ್ಕೆ ಹೋಗಲಿಲ್ಲ, ಮನೆಗೆ ಹೋಗ್ತಿದ್ವಲ್ಲ ಇನ್ನೇನು ಒಂದು ಐದು ನಿಮಿಷ ತಾನೇ ಮನೆಗೆ ಹೊರ್ಟೋಗ್ಬಿಡ್ತೀವಿ, ಅಲ್ಲೇ ಏನಾದರೂ ತಿನ್ಸೋಣ ಅಂತ ಅಂದ್ಬಿಟ್ಟು. ಆಲ್ರೆಡಿ ಅವ್ನು ಬಾಳೆಹಣ್ಣು ತಿಂದಿದ್ದ, ಜೊತೆಗೆ ಹಾಲು ಕುಡ್ದಿದ್ದಲ್ಲ ಮಧ್ಯ ಮಧ್ಯ, ಹಾಗಾಗಿ ಅವನಿಗೆ ಆ ಥರ ಹೊಟ್ಟೆ ಹಸಿವು ಅನ್ನೋ ಥರ ಇರಲಿಲ್ಲ. ಬಟ್ ಪಾಪ ಅವನಿಗೆ ನಿದ್ದೆ ಸ್ವಲ್ಪ ನಿದ್ದೆ ಮಾತ್ರ ಸ್ವಲ್ಪ ಸರಿಯಾಗಿ ಆಗಲಿಲ್ಲ ಅಷ್ಟೇ. ಆಮೇಲೆ ಬಂದಿದ್ದ ತಕ್ಷಣ ನಾನು ಮಲ್ಕೊಂಬಿಡ್ಲಿ ಪಾಪ ಅಂತ ಅಂದ್ಬಿಟ್ಟು ಲಾಲಿಗೆ ಹಾಕ್ದೆ. ಅವ್ನು ಲಾಲಿಗೆ ಹಾಕಿ ತೂಗ್ತಾಯಿದ್ರೂ ಮಲ್ಕೊಳ್ಳಿಲ್ಲ. ಅಲ್ಲಿ ಮಕ್ಕಳೆಲ್ಲ ಇದ್ರಲ್ಲ, ಅವ್ರು ಆಟ ಆಡ್ತಿದ್ರಲ್ಲ, ಅದನ್ನು ನೋಡಿದ್ರೆ ಅವ್ನು ಹೆಂಗೆ ಮಲ್ಕೋತಾನಲ್ವ. ಸೊ ಬಿಡು ಹೋಗಲಿ, ಏನಕ್ಕೆ ಫೋರ್ಸ್ ಮಾಡೋದು, ಹೋಗ್ತಾ ಕಾರಲ್ಲಿ ಮಲ್ಗ್ಬಿಡ್ತಾನೆ ಅಂತ ಅಂದ್ಬಿಟ್ಟು ನಾನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ, ಎತ್ಕೊಂಬಿಟ್ಟೆ. ಆಟ ಆಡ್ತಾ ಕೂತಿದ್ದ ಅಲ್ಲಿ ಮಕ್ಕಳ ಜೊತೆಲೆಲ್ಲ. ಆಮೇಲೆ ಅಲ್ಲೇ ಊಟ ಮಾಡಿಸ್ದೆ. ಆಮೇಲೆ ಇವಳಿಗೂ ಊಟ ಮಾಡಿಸ್ತಾಯಿದ್ರು. ಇವಳಿಗೂ ನನ್ನ ಮಗನಿಗೂ ತ್ರೀ ಮಂತ್ಸ್ ಗ್ಯಾಪ್. ತ್ರೀ ಮಂತ್ಸಿಗೆ ನನ್ನ ಮಗನೇ ದೊಡ್ಡವನು. ಇವನಿಗೆ ಮಕ್ಕಳು ನೋಡಿದ್ರೆ ಖುಷಿ. ಇವನೇನು ಮಾಡ್ತಾನೆ, ಅವಳು ನೋಡಿದ ತಕ್ಷಣ ಆ ಆ ಅಂತ ಕಿರ್ಚ್ಕೊಂಡು ಕಿರ್ಚ್ಕೊಂಡು ಹೊರ್ಟೋಗ್ಬಿಡ್ತಾನೆ. ಪಾಪ ಅವಳು ಗಾಬರಿ ಮಾಡ್ಕೊಂಬಿಡ್ತಾಳೆ, ಇದೇನಿದು ಈ ಸೌಂಡು ಅಂತ ಅನಿಸುತ್ತೆ ಏನೋ ಪಾಪ ಅವಳಿಗೆ. ಇವನು ಗಲಾಟೆ ಮಾಡಿದ್ರೆ ಅವಳು ಅತ್ತೆ ಬಿಡ್ತಾಳೆ ಅವಳು. ಏನಮ್ಮ
ಮುದ್ದು ಮುದ್ದು ಮಾಡವ, ಮುದ್ದು ಮುದ್ದು.
ಹಾ, ಇನ್ನೊಂದು ಇನ್ನೊಂದು ಇನ್ನೊಂದು.
ಆ ಜಾಣ. ಈ ಕೆನೆ.
ಹಣೆಗೆ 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 ಇಟ್ಬಿಡು.
ಹಾ ಸಾಕು. ತೋರ್ಸ್ಬೇಕಾ?
ತೋರ್ಸಕ್ಕೆಲ್ಲ.
ಹಾಯ್ ಹೇಳು, ತೋರಿಸ್ತೀನಿ. ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ತೋರಿಸ್ತೀನಿ. ಯಾರಪ್ಪ ಕಾರ್ ಡ್ರೈವ್ ಮಾಡ್ತಿರೋದು? ಜೊಯ್ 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 ಅಂತ.
ಕಾರ್ಗಿಂತ ನಿನ್ನ ಸೌಂಡೇ ಜೋರಾಗದಲ್ಲ.
ಇವನು ಪಾಪು ದೈವಿಕ್ ಅಂತ, ನನ್ನ ಮಗನೂ ಅವನು ಅಣ್ಣ ತಮ್ಮ ಆಗಬೇಕು, ಅವನೇ ದೊಡ್ಡವನು. ಸೊ ಅಲ್ಲಿಂದ ಮನೆಯಿಂದ ಹೊರಟ್ವಿ, ಚೌಟ್ರಿಗೆ ಹೋದ್ವಿ. ಚೌಟ್ರಿಲಿ ದೈವಿಕ್ನ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರ ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ, ಊರಿಗೆ ಹೊರಟ್ವಿ. ಆಮೇಲೆ ನಾವು ಕಾರಲ್ಲಿ ಕುತ್ಕೊಂಡು ಬಾ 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 ಅಂತ ಕರಿತಾ ಇದ್ದ. ಸುಮ್ಮನೆ ಅದೇನೋ ಒಂದು ಅಭ್ಯಾಸ ಅಭ್ಯಾಸ ಅವನಿಗೆ, ಏನು ನೋಡಿದ್ರು ಬಾ ಬಾ ಬಾ, ಅಲ್ಲಿ ಲೈಟ್ ನೋಡಿದ್ರು ಬಾ ಅನ್ನೋದು, ಹೊರ್ಗಡೆ ಚಂದಮಾಮ ನೋಡಿದ್ರು ಬಾ ಬಾ ಅಂತ ಕರೀತಾನಂತೆ ಈ ಥರ. ಅಲ್ಲಿ ನೋಡಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಶಂಕರ ದೇವ್ರ ಬೆಟ್ಟ, ನಮ್ಮ ಮನೆ ದೇವರದು. Chamarajanagara ದಿಂದ ಸಂತೆಮರಳಿಗೆ ಹೋಗುವಾಗ ಮೇಯ್ನ್ ರೋಡಲ್ಲೇ ಸಿಗುತ್ತೆ. ಸೊ ಚೌಟ್ರಿಗೆ ಬಂದ್ವಿ. ಚೌಟ್ರಿಗೆ ಬಂದು ಅವರು ಲಗೇಜ್ ಕೊಡಬೇಕಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅವನು ಹೋಗ್ಬಿಟ್ಟು ಡ್ರೈವರ್ ಸೀಟಲ್ಲಿ ಕೂತ್ಕೊಂಡು ಅಲ್ಲಿ ಏನೇನೋ ಮಾಡ್ತಾ ನಿಂತಿದ್ದ. ಅಲ್ಲಿ ಹಾರನ್ ಮಾಡೋಕೆ ನೋಡ್ತಾನೆ, ಬಟ್ ಇವನಿಗೆ ಅದು ಅಷ್ಟು ಶಕ್ತಿ ಇಲ್ಲ, ಅದು ಫುಲ್ ಪ್ರೆಷರ್ ಬಿಟ್ಟು ಅದನ್ನು ಸೌಂಡ್ ಮಾಡೋ ಅಷ್ಟು. ಅದು ಹಿಡ್ಕೊಂಡು ಸುಮ್ಮನೆ ನಿಂತಿದ್ದ. ಅಲ್ಲಿ ಹೋಗೋ ಬರೋರ್ನೆಲ್ಲ ಹೊರ್ಗಡೆ ಎಲ್ಲ ಹುಡುಗರೆಲ್ಲ ನಿಂತಿದ್ರಲ್ಲ, ಅವ್ರನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ನಿಂತಿದ್ದ. ನನಗೆ ಮುಂಚೆ ಎಲ್ಲ ಸಖತ್ ಭಯ ಆಗ್ತಿತ್ತು ಇವನ್ನೆಲ್ಲಾದರೂ ಹೊರ್ಗಡೆ ಕರ್ಕೊಂಡು ಹೋಗೋದು ಅಂದರೆ. ಯಾಕಂದರೆ ಇವ್ನು ಸಣ್ಣ ಪಾಪು ಇದ್ದಾಗ ಎಲ್ಲರ ಹತ್ರನೂ ಹೊರ್ಟೋಗ್ಬಿಡೋನು, ಗುರ್ತು ಪರಿಚಯ ಇಲ್ಲದೆ ಇರೋರ ಹತ್ರನೂ ಹೊರ್ಟೋಗೋನು, ಯಾರು ಮಾತಾಡ್ಸಿಲ್ಲ ಅಂದರೆ ಇವನೇ ಕರೆದು ಕರೆದು ಮಾತಾಡ್ಸೋನು. ಹಂಗಾಗಿ ನನಗೆ ಏನಾದರೂ ಹೊರಗಡೆ ಕರ್ಕೊಂಡು ಹೋಗೋದು ಅಂದ್ರೇ ಈ ಥರ ದೊಡ್ಡ ದೊಡ್ಡ ಈ ಥರ ಚೌಟ್ರಿಗೆ ಅಂತ ಅಂತೆಲ್ಲ ಅಂದಾಗ ನನಗೆ ಭಯ ಆಗೋದು. ಯಾರಾರು ಎತ್ಕೊಂಡು ಹೊರ್ಟೋಗ್ಬಿಟ್ರೆ ನೀವು ಹೊರ್ಟೋಗ್ಬಿಡ್ತಾನೆ ಕೈಯಿಂದ ಕೈ ಹಿಂಗೆ ಹೊರ್ಟೋಗಿ ಯಾರು ಎತ್ಕಿತ್ಕೊಂಡು ಹೊರ್ಟೋಗ್ಬಿಟ್ರೆ ನನ್ನ ಮಗನ ಅಂತ ನನಗೇನೋ ಒಂಥರ ಭಯ. ಹಂಗೆ ಯಾರೂ ಮಾಡಲ್ಲ ಅಷ್ಟು ಈಸಿಯಾಗಿ, ಬಟ್ ನನಗೊಂಥರ ಭಯ ಆಗ್ತಿತ್ತು ಅಷ್ಟೆ. ಸೊ ಇವಾಗ ಒಂಚೂರು ಸಮಾಧಾನ ನನಗೆ, ಧೈರ್ಯ ಬಂತು. ಯಾಕಂದರೆ ಇವಾಗ ಅಷ್ಟಾಗಿ ಅವ್ನು ಯಾರ ಹತ್ರನೂ ಹೋಗಲ್ಲ, ತುಂಬ ಗೊತ್ತಿರೋ ಮುಖ ಆಗಬೇಕು, ಡೈಲಿ ಪರಿಚಯ ಆಗಿರೋ ಮುಖ ಮುಖಗಳನ್ನ ನೋಡ್ತಾನೆ, ಅಂಥವ್ರ ಹತ್ರ ಮಾತ್ರ ಇವಾಗ ಅವ್ನು ಹೋಗ್ತಾ ಇರೋ ಇದು ಹೋಗ್ತಾ ಇರೋದು. ಹೊಸಬ್ರ ಹತ್ರ ಎಲ್ಲ ಇವಾಗ ಹೋಗಲ್ಲ. ಹಂಗಾಗಿ ನನಗೊಂದು ಸ್ವಲ್ಪ ಧೈರ್ಯ ಬಂತು. ಒಂದು ಸ್ವಲ್ಪ ದೂರ ಹೋದ್ವಿ, ಅಷ್ಟರಲ್ಲೇ ಅವನಿಗೆ ಬೆಳಗಿಂದ ನಿದ್ದೆ ಮಾಡಿರ್ಲಿಲ್ವಲ್ಲ, ನಿದ್ದೆ ಬಂದ್ಬಿಡ್ತು, ಮಲ್ಕೊಂಬಿಟ್ಟ. ಅಲ್ಲಿ ಎಲ್ಲರಿಗೂ ಚೌಟ್ರಿನಲ್ಲಿ ಸಾಕು ಮಾಡ್ಕೊಂಡು ಸಾಕು ಮಾಡಾಕಿದ್ದಾನೆ ಇವನು. ಎಲ್ಲರೂ ಎತ್ಕೊಂಡು ಎತ್ಕೊಂಡು ಓಡಾಡಿದ್ದಾರೆ. ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ, ಲೋಕಾನಂದಿ ಎಲ್ಲರೂ ಇದ್ದರು. ಎಲ್ಲರಿಗೂ ಸಾಕು ಮಾಡಾಕಿದ್ದಾನೆ ಅವನು. ಎಲ್ಲರೂ ಅಷ್ಟೊತ್ತು ಎತ್ಕೊಳ್ಳೋದು ಮಾಡೋದು ಹಿಂಗೆ ನೋಡ್ಕೊತಾ ಇದ್ರು. ಇವ್ನು ಒಳಗಡೆ ಬರೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಏನು ಒಂದೇ ಕಡೆ ಕೂತಿರ್ಬೇಕಲ್ವ, ಅದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಸೊ ಹೊರ್ಗಡೆನೇ ಅವ್ರ ಜೊತೆ ಆಟ ಆಡ್ಕೊಂಡಿದ್ದ. ಇದು ನೋಡಿ ನಮ್ಮೂರ್ದು ರೈಲ್ವೆ ಸ್ಟೇಷನ್ ಇದು. ಆ್ಯಕ್ಚುಲಿ ಇದು ರೈಲ್ವೆ ಸ್ಟೇಷನ್ ಬಂದು ನಮ್ಮೂರ್ದೇನೆ, ಬದನಗುಪ್ಪೆ ಅಂತಲೇ ಸ್ಟೇಷನಿಗೆ ಹೆಸರಿರೋದು. ಆದರೆ ಇದು ಪಣೆದುಂಡಿಗೆ ಹತ್ರ. ಇದು ಸ್ಟಾರ್ಟಿಂಗ್ ಆ್ಯಕ್ಚುಲಿ ಅವಾಗ ಊರು ಮಧ್ಯದಲ್ಲೇ ರೈಲ್ವೆ ಟ್ರ್ಯಾಕ್ ಬಂದಿತ್ತಂತೆ. ಬಟ್ ಊರೊಳಗಡೆ ಬೇಡ ಅಂತ ಹೇಳ್ಬಿಟ್ಟು ಎಲ್ಲರೂ ಏನು ಮಾಡಿದ್ದಾರೆ, ಜಮೀನೆಲ್ಲ ಹೊರ್ಟೋಗ್ಬಿಡುತ್ತೆ ಊರೊಳಗಡೆ ಅಂದ್ಬಿಟ್ಟು ತಗೊಂಡೋಗಿ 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 ಊರಿಂದ ಆಚೆ ಕೊನೆಗೆ ತಗೊಂಡೋಗಿ ಹಾಕ್ಸ್ಬಿಟ್ಟಿದ್ದಾರೆ. ಸೊ ಇದು ನಮ್ಮ ಹೆಸ್ರಿಗೆ ಮಾತ್ರ ಬದನಗುಪ್ಪೆ, ಆದರೆ ಪಣ್ಣೆದುಂಡಿಲಿರೋರ್ಗೇ ಇದು ಅನುಕೂಲ ಜಾಸ್ತಿ, ಅವರಿಗೆ ಹತ್ರ, ಬಟ್ ನಮಗೆ ದೂರ. ನಮ್ಮೂರಿಂದ ಅಲ್ಲಿಗೆ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರಷ್ಟು ಆಗುತ್ತೆ. ಸೊ ಬಂದ್ವಿ, ಇನ್ನೇನು ಇದು ನಮ್ಮೂರು ಊರು ತಲುಪಿದ್ವಿ.
ಇವಾಗ ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು ಅಷ್ಟೇ. Hi guys, welcome back.
ಇದು ನನಗನ್ಸಿದ ಮಟ್ಟಿಗೆ ಅತ್ಯಂತ ಗಂಭೀರ ಪ್ರಕರಣ.
Function ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ.
ಇಲ್ಲಿ ಮೂರು ಜನ ಸರೆಂಡರ್ ಆದರು ಅನ್ನೋದಕ್ಕೆ ಇನ್ನು ಉಳಿದವರ ಮೇಲೆ ಯಾವುದೇ ಯಾವುದೇ ಆರೋಪಗಳು ಕಡಿಮೆ ಆಗೋದಿಲ್ಲ.
ಪಾಪ ಮರಿ ಆಟ ಆಡ್ತಾ ಕೂತಿದೆ ಇಲ್ಲಿ. ಹ್ಮ್ ಅಲ್ಲಿಂದ ವಾಪಸ್ ಬಂದು ಪಾಪು ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ದ. ಅಲ್ಲೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಕೊಂಡ.
ಯಾವುದೇ ಕಾರಣಕ್ಕೂ ತನಿಖಾಧಿಕಾರಿಗಳು ಬಹಳ ಒಳ್ಳೆ ರೀತಿಯಿಂದ ತನಿಖೆಯನ್ನು ಮಾಡಿದ್ದಾರೆ.
ಹಂಗೆ ತಗೊಬಂದು ಲಾಲಿಗೆ ಹಾಕ್ದೆ, ನಿದ್ದೆ ಮಾಡ್ದ.
ಎಷ್ಟೇ ಪ್ರಭಾವಿ ವ್ಯಕ್ತಿಗಳಿದ್ರೂ ಸಹ ಅದನ್ನು ಒಳ್ಳೆ ರೀತಿಯಿಂದ ತನಿಖೆಯನ್ನು ಮಾಡಿದ್ದಾರೆ.
ಅವ್ನು ಪಾಪ ಬೆಳಿಗ್ಗೆ ಎಷ್ಟೊತ್ತಲ್ಲಿ ಗೊತ್ತಾ, ಏಳು ಮುಕ್ಕಾಲಲ್ಲಿ ಇದ್ದಿದ್ದವನು.
ಮೂವತ್ತು ಲಕ್ಷ ಹಣದ ಆರೋಪ ಬಂದರೂ ಸಹ ಅದನ್ನು ಒಂದಿಷ್ಟು ಒಳ್ಳೆ ರೀತಿಯಿಂದ ಬಹಳ ಚೆನ್ನಾಗಿ ತನಿಖೆ ಮಾಡಿದ್ದಾರೆ.
ಅದಾದಮೇಲೆ ಮಲ್ಕೊಳ್ಳೇ ಇಲ್ಲ ಅಲ್ಲಿ. ಮನೇಲಿ ಹಾಕೊಂಡು ಲಾರಿಲಿ ಹಾಕೊಂಡು ತೂಗಿದ್ರು ಮಲಗಲಿಲ್ಲ. ಅಲ್ಲೆಲ್ಲ ಹುಡುಗರಿದ್ರಲ್ಲ, ಆಟ ಆಡೋ ಖುಷಿಗೆ ಅವ್ನು ಮಲ್ಕೊಳ್ಳೇ ಇಲ್ಲ.
ಈಗಾಗಲೇ ನಾನು ದಾಖಲೆಗಳನ್ನು ನೋಡಿದಾಗೆ ತ್ರೀ not to murder ಮತ್ತು ಟೂ not one ಸಾಕ್ಷ್ಯನಾಶ ಪ್ರಕರಣಗಳನ್ನು ಈಗಾಗಲೇ ತನಿಖಾಧಿಕಾರಿಗಳು ಅವ್ರ ಮೇಲೆಲ್ಲ ಹಾಕಿದ್ದಾರೆ.
ಆಮೇಲೆ ಮನೇಲಿ ಬಂದು ಮಲ್ಕೊಂಡು ಹೆಚ್ಚು ಕಡಿಮೆ ಒಂದು ಟೂ hour ನಿದ್ದೆ ಮಾಡ್ದ. ಇನ್ನೂ ನಿದ್ದೆ ಮಾಡೋದು ಪಾಪ. ಯಾರೋ ಬಂದುಬಿಟ್ರು, ಯಾರೋ ಕಾರ್ಡ್ ಕೊಡೋರು ಯಾರೋ ಬಂದರು, ಜೋರಾಗಿ ಮಾತಾಡ್ಕೊ ಬಂದ್ರಲ್ಲ, ಆ ಸೌಂಡ್ಗೆ ಎದ್ಬಿಟ್ಟ.
ನನಗನ್ಸಿದ ಮಟ್ಟಿಗೆ ಆ ವ್ಯಕ್ತಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕಿಡ್ನಾಪ್ ಮಾಡ್ತಾರೆ.
ಎದ್ದ, ಬಾಳೆಹಣ್ಣು ಕೊಟ್ಟೆ, ತಿಂದ. ತಿಂದ್ಬಿಟ್ಟು ಕಡಲೆಪುರಿ ತಗೊಂಡು ಆಟ ಆಡ್ತಾ ಕೂತಿದ್ದಾನೆ.
ಕಿಡ್ನಾಪ್ ಮಾಡಿದಂತ ಸೆಕ್ಷನ್ಗಳನ್ನ ಇನ್ನ ಇನ್ವೋಕ್ ಮಾಡಿಲ್ಲ, ಅದರಲ್ಲಿ ಅಳವಡಿಸಿಲ್ಲ.
ಕಡಲೆಪುರಿನ ಬೇಕಾದಷ್ಟು ತಿಂದ್ಬಿಡ್ತಾನೆ.
ಮುಂದೆ ತನಿಖೆಯಲ್ಲಿ ಕಿಡ್ನಾಪ್ ತ್ರೀ ಸಿಕ್ಸ್ಟಿ ತ್ರೀ under section I P C three sixty three section ಅನ್ನು ಅದರಲ್ಲಿ ಇನ್ವಾಲ್ವ್ ಮಾಡಬೇಕು ಮಾಡಬೇಕಾಗಬಹುದು ಅನ್ನೋದನ್ನ.
ಆಮೇಲೆ ಅದನ್ನ ತಗೊಂಡು ಚೆಲ್ಲೋದು, ಅದರಿಂದ ಇದಕ್ಕೆ ಹಾಕೋದು, ಇದರಿಂದ ಅದಕ್ಕೆ ಹಾಕೋದು. ಬನ್ನಿ ತೋರಿಸ್ತೀನಿ ನಾನು ನಿಮಗೆ ಏನು ಮಾಡ್ತಿದ್ದ ಅಂತ. ಎಲ್ಲಾದರೂ ಹೋಗ್ಬಿಟ್ಟು ಬಂದ್ಬಿಟ್ರೆ. ಸೊ ಸಂಜೆ ಹಾಲು ಕುಡಿತಾ ಇದ್ನಲ್ಲ, ಜೊತೆ ಕಡಲೆಪುರಿ ತಿಂತಾ ಇದ್ದ. ನಂಗೆ ಬರೀ ಹಾಲಂತೂ ನಂಗೆ ಕುಡಿಯೋಕ್ಕಾಗೋದೇ ಇಲ್ಲ ನನಗೆ. ಸೊ ಜೊತೆಗೆ ಏನಾದರೂ ಬೇಕು, ಅದಕ್ಕೆ ಕಡಲೆಪುರಿ ತಿಂತಾಯಿದ್ದೆ. ಹಂಗೆ ಇವ್ನಿಗೊಂದು ಸ್ವಲ್ಪ ಕೊಟ್ಟೆ, ಇಲ್ಲಾಂದರೆ ನನಗಂತೂ ಅವ್ನು ತಿನ್ನೋಕ್ಕಂತೂ ಬಿಡಲ್ಲ. ಅದಕ್ಕೆ ಇವ್ನಿಗೊಂದು ಸ್ವಲ್ಪ ಕೊಟ್ಟೆ. ಇವನು ಏನು ಮಾಡ್ತಾನೆ ಅಂದರೆ, ತನಗೆ ಇಷ್ಟ ಆಗೋವಷ್ಟು ತಿಂತಾನೆ. ಆಮೇಲೆ ಈ ಥರ ಆಟ ಎಲ್ಲ ಕೆಳಗಡೆ ಚೆಲ್ಲೋದು, ನೋಡಿ ಕಾಲೆಲ್ಲ ಹಾಕೋದು, ಅದೆಲ್ಲ ತಿಂದು ಮುಗಿಸ್ತಾ ಈಗ ನೆಕ್ಸ್ಟ್ ಆಟ ಆಡೋಕ್ಕೆ ಶುರು ಮಾಡಿದ್ದಾನೆ. ತಟ್ಟೆಲಿರೋ ಪುರಿ ಎಲ್ಲ ತೆಗೆದು ತೆಗೆದು ಆ ಬೌಲ್ ಒಳಗಡೆ ಒಂದೊಂದೇ ಒಂದೊಂದೇ ತೆಗೆದು ತೆಗೆದು ಬೌಲ್ ಒಳಗಡೆ ಹಾಕ್ತಿದ್ದ. ಅದಕ್ಕೆ ಅಲ್ವಾ ಮಕ್ಕಳಾಟ ಅಂತ ಹೇಳೋದು. ಇಂಥ ಕೆಲಸಗಳೆಲ್ಲ ನಾವು ಮಾಡೋಕ್ಕಾಗತ್ತಾ ಹೇಳಿ? ಅದು ಮಕ್ಕಳು ಮಾಡಿದ್ರೇ ಚೆಂದ, ನಾವು ಮಾಡಿದ್ರೆ ಇವ್ರಿಗೇನೋ ಆಗಿದೆ ಅಂತಾರಷ್ಟೆ. ಈ ಕಡೆ ಅಡ್ವರ್ಟೈಸ್ ಬರ್ತಿದೆ, ಅಡ್ವರ್ಟೈಸು ನೋಡಬೇಕು, ಅದು ಕೆಲಸನೂ ಮಾಡಬೇಕು. ನಾನು ಎಲ್ಲದಕ್ಕೂ ಏನು ವಾಯ್ಸ್ ಓವರ್ ಕೊಡೋದು, ಹಂಗೆ ಡೈರೆಕ್ಟಾಗಿ ಹಾಕ್ಬಿಡೋಣ ವೀಡಿಯೋ ಅಂದ್ಬಿಟ್ಟು ಹಾಕ್ದೆ. ಇಲ್ಲಿ ಸೀರಿಯಲ್ದೆಲ್ಲ <laughs> ಬರ್ತಾ ಇದೆ, ಅಡ್ವರ್ಟೈಸ್ದು ಸೀರಿಯಲ್ದು ಎಲ್ಲ ಜೋರಾಗೆ ಕೇಳಿಸ್ತಿತ್ತು. ಸೊ ಸುಮ್ಮನೆ ಯಾಕೆ ಬೇಕು ಅದೆಲ್ಲ, ಸುಮ್ಮನೆ ಕಾಪಿರೈಟ್ ಎಲ್ಲ ಬಂದರೆ ಅಂತ ಅಂದ್ಬಿಟ್ಟು ಡೈರೆಕ್ಟ್ ವೀಡಿಯೋ ಹಾಕ್ತೇನೆ, ವಾಯ್ಸ್ ಓವರ್ ಕೊಟ್ಟೆ. ಸೊ ಪಾಪು ಹಿಂಗೆ ಆಟ ಆಡ್ಕೊಂಡು ಕೂತಿದ್ದ. ಸೊ ಫಸ್ಟ್ ಟೈಮ್ ಒಂದು ಫಂಕ್ಷನಿಗೆ ಕರ್ಕೊಂಡೋಗಿ ವಾಪಸ್ ಬಂದ್ವಿ. ಸೊ ಪಾಪ ಅದೇನು ಅಷ್ಟೊಂದು ಏನೂ ಇಲ್ಲ ತರಲೆ ಮಾಡಲಿಲ್ಲ, ಕೂತಿದ್ದ. ಹೊರ್ಗಡೆ ಕರ್ಕೊಂಡೋದ್ರೆ ಸರಿ, ಅವನಿಗೆ ಓಡಾಡ್ಕೊಂಡು ಹೊರ್ಗಡೆ ಎಲ್ಲ ನೋಡ್ಕೊಂಡಿರ್ತಾನೆ. ಓಕೆ ಗಾಯ್ಸ್, ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ಮತ್ತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನು ಹೊಸ ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you, thank you so much.